ಇವತ್ತು ನಾನು ತುಂಬ ರುಚಿಯಾಗಿರುವಂಥ ಎಣಗಾಯಿ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ನೀರು ತಗೊಂಡು ಅದರಲ್ಲಿ ಕಲ್ಲುಪ್ಪು ಹಾಕಿ ಬದನೆಕಾಯಿನ ಕಟ್ ಮಾಡಿ ಸ್ಲಿಟ್ ಮಾಡಿ ನಾಲ್ಕು ಹೋಳು ಮಾಡಿಬಿಟ್ಟು ಈ ಥರ ಹಾಕಿದ್ದೀನಿ. ಅದು ಪೂರ್ತಿ ಕಟ್ ಮಾಡಬಾರ್ದು, ಅದು ಲಾಸ್ಟಲ್ಲಿ ಏನು ಗ್ರೀನ್ ಕಾಣಿಸ್ತಾ ಇದೆಯಲ್ಲ ಅಲ್ಲಿವರೆಗೂ ಮಾತ್ರ ಸ್ಲಿಟ್ ಮಾಡಬೇಕು. ನೋಡಿ, ಈ ಥರ ಇರಬೇಕು. ಆಮೇಲೆ ಈರುಳ್ಳಿನೂ ಅಷ್ಟೇ ನೀರಲ್ಲಿ ಹಾಕಿ ಚೆನ್ನಾಗಿ ಸಿಪ್ಪೆ ಎಲ್ಲ ತೆಗೆದು ತೊಳೆದಿದ್ದೀನಿ. ಇವಾಗ ಯಾವ ಥರ ರೆಸಿಪಿ ಮಾಡೋದು, ತುಂಬ ಅಂದರೆ ತುಂಬ ಸುಲಭ, ಬೇಗ ಆಗುತ್ತೆ, ಝಟ್ಪಟ್ ಅಂತ ಆಗುತ್ತೆ. ನೋಡಿ, ಹೀಗೆ ಈ ಥರ ಕಟ್ ಮಾಡಬೇಕು. ಒಂದರಲ್ಲಿ ಈ ಥರ ನಾಲ್ಕು ಭಾಗ ಸೀಳ್ಕೊಳ್ಬೇಕು ಅಷ್ಟೇ. ಜೋಳದ ರೊಟ್ಟಿಗೆ, ಅಕ್ಕಿ ರೊಟ್ಟಿಗೆ, ಆಮೇಲೆ ಚಪಾತಿಗೆ, ತುಂಬ ಬಿಸಿ ಬಿಸಿ ಅನ್ನಕ್ಕೂ ಕೂಡ ರುಚಿಯಾಗಿರುತ್ತೆ ಶೇಂಗಾ ಕಾಳಿದು. ಆಮೇಲೆ ಒಣ ಕೊಬ್ಬರಿ, ಹುರಿದಿರೋ ಶೇಂಗಾ ಕಾಳು ಒನ್ ಟೇಬಲ್ ಸ್ಪೂನು, ಒಣ ಕೊಬ್ಬರಿ ಎರಡು ಟೇಬಲ್ ಸ್ಪೂನ್ ಬೇಕಾಗುತ್ತೆ. ಈರುಳ್ಳಿ ಒಂದು ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ, ತುಂಬ ಸಣ್ಣ ಕಟ್ ಮಾಡಿದ್ದೀನಿ. ಆಮೇಲೆ ಶೇಂಗಾನ ಈ ಥರ ಪುಡಿ ಮಾಡಿದ್ದೀನಿ ನೋಡಿ, ಹುರಿದಿರೋ ಶೇಂಗಾ ಪುಡಿ, ಒಣಕೊಬ್ಬರಿ ಪುಡಿ ಈ ಥರ ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಹಸಿ ಈರುಳ್ಳಿ ಏನಿದೆಯಲ್ಲ, ಇದಕ್ಕೆ ಶೇಂಗಾ ಪುಡಿ ಅಂದರೆ ಕಡಲೆ ಬೀಜ ಪುಡಿ ಮತ್ತು ಒಣಕೊಬ್ಬರಿ ಪುಡಿ, ಪೀನಟ್ ಪೌಡ್ರು, ಹುರಿದಿರೋ ಪೀನಟ್ ಪೌಡ್ರು, ಒಣಕೊಬ್ಬರಿ ಪುಡಿ ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಕೈಯಿಂದನೇ ಮಿಕ್ಸ್ ಮಾಡಿದ್ರೆ ತುಂಬ ರುಚಿ ಇರುತ್ತೆ. ಅದಾದಮೇಲೆ ಹುಚ್ಚೆಳ್ಳಿನ ಪುಡಿ, ನೈಜಿಲಾ ಸೀಡ್ಸ್ ಪೌಡರ್, ಗುರೆಳ್ಳು ಪುಡಿ ಅಂತ ಹೇಳ್ತೀವಲ್ವ, ಹುರಿದಿರೋದು ಗುರೆಳ್ಳು ಪುಡಿ. ಅದ್ರ ಜೊತೆಗೆ ಒಂದು ಟೇಬಲ್ ಸ್ಪೂನಷ್ಟು ಹುಣಸೆ ರಸ ಹಾಕಿದ್ರೆ ತುಂಬ ತುಂಬ ರುಚಿ ಬರುತ್ತೆ. ಹುಣಸೆ ರಸ ಇಲ್ಲ ಅಂದರೆ ಎಣಗಾಯಿ ಪಲ್ಯ ಮಾಡಲೇಬೇಡಿ ಅಂತ ಹೇಳ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದರಲ್ಲಿ ನೋಡಿ, ಇವಾಗ ಇದು ಖಾರದ ಪುಡಿ, ಇದು ಖಾರದ ಪುಡಿ ಇದೆ, ಅರಿಶಿನ ಇದೆ, ಆಮೇಲೆ ಇಂಗು ಇದೆ, ಅದಾದಮೇಲೆ ಗರಂ ಮಸಾಲ ಪುಡಿ ಮತ್ತು ಧನಿಯಾ ಪುಡಿನೂ ಒಂದು ಚಮಚದಷ್ಟು ತಗೊಳ್ಬೇಕಾಗತ್ತೆ. ನೋಡಿ, ಇವಾಗ ತೋರಿಸ್ತೀನಿ. ಧನಿಯಾ ಪುಡಿ ಇಲ್ಲಿ ಇದೆ ನೋಡಿ, ಇಂಗು, ಗರಂ ಮಸಾಲ ಪುಡಿ, ಖಾರದ ಪುಡಿ, ಇದು ಅರಿಶಿನ, ಅದು ಬೆಳ್ಳುಳ್ಳಿ ಖಾರದ ಪುಡಿ ಇದೆ. ಮಸಾಲೆ ಖಾರ ಖಾರ ಅಂತಾರಲ್ಲ, ಅದಾದರೂ ಹಾಕ್ಬೋದು, ಇಲ್ಲ ನಾರ್ಮಲಾಗಿ ರೆಗ್ಯುಲರ್ ಏನೊಂದು ಪೌಡ್ರ್ ಬರುತ್ತೆ ನಿಮ್ಮ ಮನೇಲಿರೋ ಪೌಡ್ರನ್ನ ಕೂಡ ಹಾಕ್ಬೋದು. ಅದಾದಮೇಲೆ ಇದನ್ನೆಲ್ಲ ಇದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡೋಣ. ಇದು ಬೆಲ್ಲ, ಬೆಲ್ಲನ ತುರ್ಕೊಂಡಿದ್ದೀನಿ, ಯಾಕೆಂದರೆ ಹುಣಸೆ ರಸ ಹಾಕಿರ್ತೀವಲ್ವ, ಹುಣಸೆ ರಸ ಹಾಕಿದ್ಮೇಲೆ ಸ್ವಲ್ಪನಾದರೂ ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕಿದ್ರೆ ರುಚಿ ಬ್ಯಾಲೆನ್ಸ್ ಆಗುತ್ತೆ ನೋಡಿ. ಆಮೇಲೆ ಏನೂ ಹಾಕಿಲ್ಲ, ಬೇಕು ಅಂದರೆ ಒಂದೇ ಒಂದು ಟೀ ಚಮಚದಷ್ಟು ಎಣ್ಣೆ, ಅಂದರೆ ಏನು ಗ್ರೌಂಡ್ನಟ್ ಆಯಿಲು, ಸನ್ಫ್ಲವರ್ ಆಯಿಲ್ ಇರುತ್ತಲ್ಲ, ಒಂದೇ ಚಮಚ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು. ಖಂಡಿತವಾಗ್ಲೂ ನೀರು ಮಾತ್ರ ಹಾಕಬೇಡಿ ಇದಕ್ಕೆ, ಈರುಳ್ಳಿನಲ್ಲಿರೋ ನೀರೇ ಬಿಟ್ಕೊಳ್ಳುತ್ತೆ. ಅದಕ್ಕೋಸ್ಕರನೇ ನೀಟಾಗಿ ಕೈಯಲ್ಲಿ ಚೆನ್ನಾಗಿ ಕಿವುಚಿ ಕಿವುಚಿ ಈ ಥರ ಕಲಸಿದಾಗ ಈ ಥರ ಆಗುತ್ತೆ ನೋಡಿ.
ಇದರಲ್ಲೇ ಎಲ್ಲ ಪ್ರತಿಯೊಂದು ಇದೆ, ಉಪ್ಪು, ಹುಳಿ, ಖಾರ ಎಲ್ಲ ಇದೆ ಅಲ್ವಾ. ನೋಡಿ, ಎಣ್ಗಾಯಿನ ಸ್ಲಿಟ್ ಮಾಡ್ಕೊಂಡಿರೋದ್ರಲ್ಲಿ ಈ ಥರ ತುಂಬಬೇಕು. ಇದಕ್ಕೆ ಹೇಳೋದು ತುಂಬಿದ ಎಣ್ಗಾಯಿ, ತುಂಬಿದ ಬದನೆಕಾಯಿ ಅಂತ. ಅದಕ್ಕೋಸ್ಕರನ ಇದಕ್ಕೆ ಹೆಸರು. ತುಂಬ ರುಚಿಯಾಗಿರುತ್ತೆ. ಟೈಟಾಗಿ ಅದರೊಳಗೆ ಹಾಕಿ ಪ್ರೆಸ್ ಮಾಡಿ ಅದನ್ನು ಫುಲ್ಲಾಗಿ ತುಂಬಬೇಕು. ಇದು ಎರಡು ದಿವಸ ಇಟ್ಟರೂ ಏನೂ ಕೆಡಲ್ಲ, ಯಾಕಂದರೆ ಒಣಕೊಬ್ಬರಿ ಹಾಕಿರ್ತೀವಿ, ಶೇಂಗಾ ಎಲ್ಲ ಹಾಕಿರ್ತೀವಲ್ವ, ಎಲ್ಲ ಎಣ್ಣೆ ಕಾಳುಗಳ್ನ ಹಾಕಿದಾಗ, ಒಣ ಕೊಬ್ಬರಿ ಹಾಕಿದಾಗ ಇದು ಹಳಸೋದಾಗಲಿ ಕೆಡೋದಾಗಲಿ ಆಗೋದಿಲ್ಲ. ಫ್ರಿಜ್ಜಲ್ಲಿ ಇಡೋದು ಕೂಡ ಬೇಕಾಗಿಲ್ಲ ಅಂತಲೇ ಹೇಳ್ತೀನಿ. ಬೆಳಗ್ಗೆನೇ ನೀವು ಮಾಡಿದ್ರೂ ಮತ್ತು ಮಧ್ಯಾಹ್ನ ಸಾಯಂಕಾಲ ಊಟಕ್ಕೆ ಬ ಇದನ್ನು ಬಳಸ್ಬೋದು. ತದನಂತರ ಮಿಕ್ಕಿದ್ರೂ ಕೂಡ ಮಾರನೇ ದಿವಸ ಬೆಳಗ್ಗೆ ಸ್ವಲ್ಪ ರಾತ್ರಿಯೇ ಬಿಸಿ ಮಾಡಿಟ್ಬಿಟ್ಟು ಮಾರನೇ ದಿವಸ ಬೆಳಗ್ಗೆ ಕೂಡ ಊಟಕ್ಕೆ ಇದನ್ನು ನಾವು ಬಳಸ್ಬೋದು ಅಂತ ಹೇಳ್ತೀನಿ, ಉಪಯೋಗಿಸ್ಬೋದು. ನೋಡಿ, ಈ ಥರ ಕಾಣಿಸುತ್ತೆ. ಹೀಗೆ ಟೈಟಾಗಿ ಎಲ್ಲ ಮಸಾಲೆ ಅದರಲ್ಲಿ ಹಾಕಿ ತುಂಬಬೇಕು. ಇದು ಇಷ್ಟು ಮಿಕ್ಕಿದೆ, ಇದು ಮಿಕ್ಕಿರೋದನ್ನು ಬೇಕು ಅಂದರೆ ನಾವು ಮತ್ತೆ ಅದ್ರ ಪಲ್ಯ ಆಗಬೇಕಾದ್ರೆ ನಾವು ಆಮೇಲೆ ಅದನ್ನು ಗ್ರೇವಿ ಥರ ಇದನ್ನು ಬಳಸಬೇಕು, ಉಪಯೋಗಿಸ್ಬೇಕು. ಆಮೇಲೆ ಇಲ್ಲಾಂದರೆ ಹೀರೆಕಾಯಿ ಏನಾದರೂ ಪಲ್ಯ ಮಾಡ್ತಾಯಿದ್ದೀವಿ, ಇನ್ನೂ ಒಂದು ಪಲ್ಯ ಮಾಡ್ತಾಯಿದ್ದೀವಿ ಅಂದರೆ ಅದಕ್ಕೂ ಇದನ್ನು ನಾವು ಮಿಕ್ಸ್ ಮಾಡ್ಬೋದು. ಯಾವ ಪಲ್ಯಕ್ಕಾದರೂ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೋದು. ಇವಾಗ ಇಲ್ಲೊಂದು ಕಡಾಯಿ ಇಟ್ಟು ನೋಡಿ, ಎಣ್ಣೆಗಾಯಿ ಏನು ಎಣ್ಣೆ ಜಾಸ್ತಿನೇ ಬೇಕು ಅಂತ ಇಲ್ಲ, ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು. ಅದರಲ್ಲಿ ಜೀರಿಗೆ, ಸಾಸಿವೆ ನೋಡಿ ಹೇಗೆ ಚಿಟ್ಪಟ ಚಿಟ್ಪಟ ಅಂತ ಇದೆ. ಈ ಥರ ಅಂದ್ರೇ ರುಚಿ ಬರುತ್ತೆ ಪಲ್ಯಕ್ಕೆ ಅಂತ ಹೇಳ್ತೀನಿ. ಇವಾಗ ಬಿಸಿ ಬಿಸಿಯಾಗಿರೋ ಎಣ್ಣೆಗೆ ಎಣ್ಗಾಯಿನ ಈ ಥರ ತುಂಬುಗಾಯಿನ ಈ ಥರ ನಾವು ನಿಧಾನಕ್ಕೆ ಬಿಡಬೇಕು. ಕೈಗೆ ಎಣ್ಣೆ ಯಾರು ಇದನ್ನು ಮಾಡ್ಕೊಳ್ಬೇಡಿ, ಬಿಸಿ ತ ಬಿಸಿ ತಗಲಿಸ್ಕೋಬೇಡಿ. ಬಿಗಿನರ್ ಇದ್ದವ್ರಿಗೆ ಕಷ್ಟ ಇದೆಲ್ಲನೂ, ಪ್ರಾಕ್ಟೀಸ್ ಇದ್ದವ್ರಿಗೆ ಏನೂ ಇಲ್ಲ. ಬಾಣಲಿನಲ್ಲೇ ಕೈ ಇಟ್ಟರು ಅವ್ರಿಗೇನೂ ಆಗಲ್ಲ ಅಂತಲೇ ಹೇಳ್ತೀನಿ. ಅಂದರೆ ಅಷ್ಟು ಹುಷಾರಾಗಿರ್ತಾರೆ ಅಂತ ಹೇಳ್ತೀನಿ. ಬಿಗಿನರ್ಸಿಗಿದ್ದರೆ ಸ್ವಲ್ಪ ಈ ಥರದ್ದೆಲ್ಲ ಕಷ್ಟ ಆಗುತ್ತೆ. So practice, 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 practice ಮಾಡಿದ್ರೇ ಎಲ್ಲ ಪರ್ಫೆಕ್ಟಾಗಿ ಬರೋದು. ಯಾವುದೇ ಒಂದು ಕೆಲಸ ಇರಲಿ, ಯಾವುದೇ ಒಂದು ಜಾಬ್ ಇರಲಿ, ಪರ್ಫೆಕ್ಟಾಗಿ ಬರಬೇಕು ಅಂದರೆ ಖಂಡಿತವಾಗ್ಲೂ ನಾವು ಬಿಡದಲೇ ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸ್ ಮಾಡ್ತಿರಬೇಕು. ಒಂದು ಕುಕ್ಕಿಂಗ್ದೇ ಆಗಲಿ, ಒಂದು ಏನೋ ಒಂದು ಬ್ಯೂಟಿಷಿಯನ್ ಕೋರ್ಸ್ದೇ ಆಗಲಿ, ಒಂದು ಟೈಲರಿಂಗ್ ಕೋರ್ಸ್ದೇ ಆಗಲಿ, ಒಂದು ಜಾಬ್ದೇ ಆಗಲಿ, ಒಂದು ಸೇಲ್ಸ್ ಎಕ್ಸಿಕ್ಯೂಟಿವ್ ವರ್ಕೇ ಆಗಲಿ, ಯಾವುದೇ ಇರಲಿ ಅಂತ ಹೇಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಬದನೆಕಾಯಿ. ಆಮೇಲೆ ಇದನ್ನು ತುಂಬ ಪ್ರೆಸ್ ಮಾಡಿ ಒತ್ತಿ ಒತ್ತಿ ನಾವು ತಿರುಗಿಸ್ಬಾರ್ದು. ಸುಮ್ಮನೆ ನೋಡಿ ನಿಧಾನಕ್ಕೆ ಆ ಕಡೆ ಈ ಕಡೆ ನಿಧಾನಕ್ಕೆ ಒಂದು ಇದರಲ್ಲಿ ನಾವು ಅದನ್ನು ಹುಷಾರಾಗಿ ತಿರುಗಿಸಿ, ನಾಲ್ಕು ಕಡೆಯೂ ಸಿಪ್ಪೆ ಏನಿರುತ್ತಲ್ಲ, ನಾಲ್ಕು ಪೆಟಲ್ಸ್ ಥರ ಇದೆಯಲ್ಲ, ಅದೆಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಅದಾದಮೇಲೆ ಒಂದು ಪ್ಲೇಟ್ನ ಮುಚ್ಚಿ ಒಂದು ಐದು ನಿಮಿಷ ಸಣ್ಣ ಅಂದರೆ ಸಣ್ಣ ಉರಿನಲ್ಲಿ ಬಿಟ್ಟುಬಿಡಬೇಕು.
ಒಂದು ನಾಲ್ಕು ನಿಮಿಷ, ಅಟ್ಲೀಸ್ಟ್ ನಾಲ್ಕು ನಿಮಿಷ ಸರಿಯಾಗಿ ಸಣ್ಣ ಫುಲ್ಲು ಸಿಮ್ ಮಾಡಬೇಕು ಫ್ಲೇಮ್ನ, ಮುಚ್ಚಿ ಇಡಬೇಕು. ಆವಾಗ ಹಬೆನಲ್ಲಿ ಚೆನ್ನಾಗಿ ಅದು ನೋಡಿ ಈ ಥರ ಆಗುತ್ತೆ. ಎಲ್ಲ ಕಡೆ ಚೆನ್ನಾಗಿ ಒಂದೇ ಸಮನೆ ಈವನ್ನಾಗಿ ಈ ಥರ ಫ್ರೈ ಆಗಿರುತ್ತೆ. ಕೆಂಪು ನೋಡಿ ಸಿಪ್ಪೆ ಚೇಂಜ್ ಆಗಿದೆ ಅಲ್ವಾ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಅದು ಹೊರಗಡೆ ಬರಬಾರ್ದು ಮಸಾಲೆ, ಹುಷಾರಾಗಿ ನಾವು ಅದನ್ನು ಇದನ್ನು ಮಾಡಬೇಕು, ಕದಲಿಸ್ಬೇಕು. ಅದಾದಮೇಲೆ ಮಿಕ್ಕಿರೋ ಮಸಾಲೆ ಏನಿತ್ತಲ್ವ ಅದನ್ನು ಕೂಡ ನಾನು ಇವಾಗ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೀರು ನೀವು ಸ್ವಲ್ಪ ಉಗುರು ಬಿಸಿ ನೀರು ಹಾಕಿದ್ರೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಇವಾಗ ನಾನು ಇದಕ್ಕೆ ನೀರು ಹಾಕಬೇಕಲ್ವಾ, ನೀರು ಸೇರಿಸ್ಬೇಕು ಅಂದರೆ ಸ್ವಲ್ಪ ಉಗುರು ಬೆಚ್ಚಗಿರೋ ನೀರು ಹಾಕಿದ್ರೆ, ಇದು ಮಸಾಲೆ ನೀರನ್ನೇ, ಅದೇ ಮಸಾಲೆದು ನೀರಿತ್ತು ಅದನ್ನೇ ನಾನು ಸೇರಿಸ್ತಾ ಇದ್ದೀನಿ. ನಾವು ನೀರು ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಹಾಕ್ಬೋದು. ಏನಕ್ಕೆ ಅಂದರೆ ಅನ್ನಕ್ಕೂ ಆಗುತ್ತೆ, ಆಮೇಲೆ ಚಪಾತಿಗೂ ಆಗುತ್ತೆ. ಬಿಸಿ ಬಿಸಿ ಅನ್ನಕ್ಕೂ ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕು ಅಂದರೆ ಸೊ ಕನ್ಸಿಸ್ಟೆನ್ಸಿ ತುಂಬಾ ಜಾಸ್ತಿ ಹಾಕಬಾರ್ದು, ಯಾಕೆಂದರೆ ಟೇಸ್ಟೆಲ್ಲ ಕೆಟ್ಟು ಹೋಗುತ್ತೆ. ಅದಕ್ಕೇ ಕನ್ಸಿಸ್ಟೆಂಟಿ ಕನ್ಸಿಸ್ಟೆನ್ಸಿ ಮತ್ತು ಟೇಸ್ಟು ನೋಡಿಕೊಂಡು ಅದರ ತಕ್ಕದಾಗಿ ನಾವು ಸ್ವಲ್ಪ ನೀರು ಬೆರೆಸಬೇಕು. ಒಂದು ಐದು ನಿಮಿಷ ಸಣ್ಣ ಉರಿನಲ್ಲಿ ಮುಚ್ಚಿಡೋಣ. ಮೀಡಿಯಮ್ ಫ್ಲೇಮ್ ಮೀಡಿಯಮ್ ಫ್ಲೇಮ್ ಸಾಕು. ಒಂದು ಆರು ನಿಮಿಷ ಮುಚ್ಚಿಟ್ಬಿಟ್ರೆ ನೋಡಿ ಹೇಗೆ ಪಲ್ಯ ಘಮ ಘಮ ಅಂತ ರೆಡಿಯಾಗಿದೆ. ನಿಮಗೆ ಯಾವುದೇ ಖಾನಾವಳಿನಲ್ಲೂ ಕೂಡ ಇಷ್ಟೊಂದು ರುಚಿಯಾಗಿರೋ ಪಲ್ಯ ಖಂಡಿತವಾಗ್ಲೂ ಸಿಗಲ್ಲ ರೀ. ಮನೆಯಲ್ಲಿ ಮಾಡಿರೋ ರುಚಿನೇ ಬೇರೆ ಆಯಿತಾ, ಹೋಟ್ಲಲ್ಲಿ ಖಾನಾವಳಿನಲ್ಲಿ ತಿನ್ನೋ ರುಚಿನೇ ಬೇರೆ ಅಂತ ಹೇಳ್ತೀನಿ. ತುಂಬ ತುಂಬ ಅಂದರೆ ತುಂಬ ಯಮ್ಮಿಯಾಗಿದೆ, ಟೇಸ್ಟಿಯಾಗಿದೆ. ನೋಡಿ ಇಡೀ ಕಾಯಿ ಕಾಯಿನೇ ಎಣಗಾಯಿ ಹೇಗೆ ಬರ್ತಾ ಇದೆ. ಕುಕ್ಕರಲ್ಲಿ ಹಾಕಿದ್ರೆ ತುಂಬ ಪಾಯಸ ಥರ ಆಗುತ್ತೆ. ಅದಕ್ಕೆ ಬಾಣಲಿನಲ್ಲಿ, ದಪ್ಪ ಬಾಣಲಿನಲ್ಲಿ ಒಂದು ಮೀಡಿಯಮ್ ಫ್ಲೇಮಲ್ಲಿ ಒಂದು ಐದು ನಿಮಿಷ ನಾವು ಮಸಾಲೆನಲ್ಲಿ ಮಿಕ್ಸ್ ಮಾಡಿ ಬೇಯಿಸ್ಬಿಟ್ರೆ ಪಲ್ಯ ರೆಡಿನೇ ರೆಡಿ. ಆರಾಮಾಗಿ ಎಲ್ಲರೂ ಕುತ್ಕೊಂಡು ಊಟ ಮಾಡ್ಬೋದು. ಪಿಕ್ನಿಕ್ಕಿಗೆ ಎಲ್ಲಾದರೂ ಊರಿಗೆ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ ಅಂದರೂ ಕೂಡ ತಗೊಂಡು ಹೋಗ್ಬೋದು. ಯಾಕಂದರೆ ಇದೇನು ಕೆಡುವಂಥದ್ದಲ್ಲ, ಜಾ ಬೇಗ ಕೆಟ್ಟೋಗಲ್ಲ ಅಂತ ಹೇಳ್ತೀನಿ. ಅದಕ್ಕೋಸ್ಕರನೇ ನನಗಂತೂ ತುಂಬ ಇಷ್ಟ. ನೋಡಿ ಎಲ್ಲ ಸರಿಯಾಗಿ ಬೆಂದಿದೆ, ಗ್ರೇವಿನೂ ಅಷ್ಟೇ ಸರಿಯಾಗಿದೆ, ಚೆನ್ನಾಗಿದೆ, ಕನ್ಸಿಸ್ಟೆನ್ಸಿ ಕೂಡ, ಟೇಸ್ಟ್ ಕೂಡ ಅತ್ಯದ್ಭುತವಾಗಿದೆ. ನಾನು ಇವಾಗ ಊಟ ಮಾಡಿನೇ ಈ ವಾಯ್ಸ್ ಓವರಿಂಗ್ ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ಜಾಸ್ತಿ ಜನ ಇದ್ದಾಗ ಒಬ್ಬೊಬ್ಬರಿಗೆ ಒಂದು ಎಣ್ಗಾಯಿ ಅಂದರೆ ಒಂದು ಕಾಯಿ ಬಂದಾಗ ಒಂದು ಆರು ಜನ ಇದ್ದೀರಂದರೆ ಆರು ಬದನೆಕಾಯಿ ಹಾಕಿದ್ರೂ ಸಾಕಾಗುತ್ತೆ. ಗ್ರೇವಿ ಜಾಸ್ತಿ ಬೇಕು ಅಂದರೆ ಹೆಚ್ಚು ಕಡಿಮೆ ನಿಮ್ಗೆ ಹೇಗೆ ಇಷ್ಟನೋ ಹಾಗೆ ಮಾಡ್ಕೊಳ್ಬೋದು ಅಲ್ವಾ.
ಅದರ ಜೊತೆಗೆ ಹಸಿ ಕ್ಯಾರೆಟು ಮತ್ತು ಮೂಲಂಗಿ ತುರಿದ್ಬಿಟ್ಟು ನಾನು ರಾಯ್ತ ಮಾಡಿದ್ದೀನಿ. ಇದು ಸ್ವಲ್ಪ ಖಾರದ ಪುಡಿ ಮತ್ತು ಟೇಸ್ಟ್ಗೆ ರುಚಿಗೋಸ್ಕರ ಸ್ವಲ್ಪ ಉಪ್ಪು ಹಾಕಿ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ರುಚಿಯಾಗಿರೋ ಫ್ರೆಶ್ ಆಗಿರೋ ಮೊಸರನ್ನ ಸೇರಿಸ್ಬೇಕಷ್ಟೇ. ಇದು ಎಣ್ಗಾಯಿ. ಇವಾಗ ನನ್ನ ತಟ್ಟೆ ರೆಡಿ ಇದೆ. ಎರಡು ಚಪಾತಿ ಬಡಿಸ್ಕೊಂಡಿದ್ದೀನಿ, ಜೊತೆಗೆ ಕ್ಯಾರೆಟು, ಮೂಲಂಗಿ, ಮೊಸರು ಹಾಕಿರೋ ರಾಯ್ತ ಇದೆ, ಜೊತೆಗೆ ರುಚಿಯಾಗಿರೋ ಎಣ್ಗಾಯಿ ಪಲ್ಯ ಇದೆ. ಇದಕ್ಕಿಂತ ಇನ್ನು ಅತ್ಯದ್ಭುತವಾದ ಊಟ ಯಾವ ಖಾನಾವಳಿನಲ್ಲೂ ನನಗೆ ಇಷ್ಟ ಆಗಲ್ಲ ಅಂತ ಹೇಳ್ತೀನಿ. ತುಂಬ ತುಂಬ ರುಚಿಯಾಗಿರೋ ಒಂದು ಊಟ, ಮಧ್ಯಾಹ್ನದ ಊಟ. ಇದ್ರ ಜೊತೆಗೆ ಸ್ವಲ್ಪ ಬ್ರೌನ್ ರೈಸ್ ಕೂಡ ಮಾಡಿದ್ದೀನಿ. ನೋಡಿ, ಚಪಾತಿ ಹೀಗೆ ತೆಳ್ಳಗೆ ಪದ್ರ ಪದರಾಗಿ ಬರಬೇಕು. ಚಪಾತಿ ಪದ್ರ ಪದರಾಗಿ ಮೃದುವಾಗಿ ಬರಬೇಕು ಅಂದರೆ ಸ್ವಲ್ಪ ನೆನೆಸ್ಬೇಕು. ಅರ್ಧ ಗಂಟೆ ಹಿಟ್ಟನ್ನ ಚೆನ್ನಾಗಿ ಕಲಸಿಟ್ಟು ಬಿಡಬೇಕು, ನೆನೆಯಕ್ಕೆ ಬಿಡಬೇಕು ಹಿಟ್ಟನ್ನ. ರು ರುಚಿಯಾಗಿರುತ್ತೆ ಅವಾಗ ಚಪಾತಿ ಮೃದುವಾಗಿರುತ್ತೆ. ನೋಡಿ, ಎಣ್ಗಾಯಿ ಹೇಗೆ ಈ ಥರ ಸಾಫ್ಟಾಗಿ, ತುಂಬ ಜಾಸ್ತಿನೂ ಬೆಂದು ಪಾಯಸ ಆಗಬಾರ್ದು, ಶೇಪೇನ ಎಲ್ಲ ಹೋಗ್ಬಿಟ್ಟು ಪಾಯಸ ಥರ ಕಿಚಡಿ ಥರ ಆಗಬಾರ್ದು ಬದನೆಕಾಯಿ, ಅದು ಹಾಗೇ ಇರಬೇಕು. ಅದರಲ್ಲಿರೋ ಒಂದು ಗ್ರೇವಿ, ಒಂದು ಏನು ನಾವು ಇದು ಹಾಕಿರ್ತೀವಲ್ವ ಕೊಬ್ಬರಿ ಎಲ್ಲ ಹಾಗೇ ಇರಬೇಕು. ಬದನೆಕಾಯಿನೂ ಹಾಗೇ ಗುಂಡಿಗೆ ಅದೇ ಥರ ಶೇಪಲ್ಲೇ ಇರಬೇಕು. ನೋಡಿ, ಈ ಥರ ನಾವು ಬೆರಳಿಂದ ಹೀಗೆ ಕಟ್ ಮಾಡಿದ್ರೆ ನೀಟಾಗಿ ಬೆಂದಿರೋದು ಗೊತ್ತಾಗುತ್ತೆ. ಅದಕ್ಕೇ ಬರೀ ಬಾಣಲಿನಲ್ಲೇ ಹಾಕಿ ಮುಚ್ಚಿ ಬೇಯಿಸಬೇಕು. ಆಮೇಲೆ ನೋಡಿ, ಗ್ರೇವಿ ಅಂತೂ ತುಂಬ ಅದ್ಭುತವಾಗಿದೆ. ಬಿಸಿ ಬಿಸಿಯಾಗಿರೋ ಸೋನಾ ಮಸೂರಿ ರೈಸು ಮೃದುವಾಗಿರೋದು, ಅದ್ರ ಜೊತೆಗೆ ಬಿಸಿ ಬಿಸಿಯಾಗಿ ಅನ್ನದ ಜೊತೆಗೆ ತುಪ್ಪ, ಒಂದು ಚಮಚ ಎಮ್ಮೆ ತುಪ್ಪ ಜೊತೆಗೆ ಎಣ್ಗಾಯಿ ರಸ ಹಚ್ಕೊಂಡು ತಿಂತಾಯಿದ್ದರೆ ಸ್ವಲ್ಪ ನೀವು ಕಲ್ಪನಾ ಲೋಕಕ್ಕೆ ಹೋಗಿ ಹಾಗೇ ಹೇಗಿರುತ್ತೆ ಅತ್ಯದ್ಭುತ. ಏನು ಒಂದು ಬೌಲ್ ರೈಸು ಆರಾಮಾಗಿ ಊಟ ಮಾಡ್ಬೋದು. ಈ ಚಳಿಗಾಲದಲ್ಲಿ ಈ ಥರ ಊಟನ ಮಾಡಿಕೊಟ್ರೆ ಯಾರಿಗೆ ತಾನೇ ನೋಡಿ ಬೇಡ ಅನ್ನೋಕ್ಕೆ ಮನಸ್ಸು ಬರುತ್ತೆ ಅಲ್ವಾ? ಹೊರಗಡೆ ಊಟ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಯಾರಿಗಿಷ್ಟ ಆಗುತ್ತೆ ಹೊರಗಡೆ ಊಟ? ನೋಡಿ, ಮೊಸರು, ಕ್ಯಾರೆಟು, ಮೂಲಂಗಿ ಹಾಕಿ ರಾಯ್ತ ಮಾಡಿದ್ದೀನಿ. ಇದ್ರ ಜೊತೆಗೆ ಮೂಲಂಗಿ ಸೊಪ್ಪಿನ ಒಂದು ರಾಯ್ತ ಕೂಡ ನೀವು ಮಾಡ್ಬೋದು. ಅದನ್ನು ನಾನು ಪ್ರೀವಿಯಸ್ ಬ್ಲಾಗಲ್ಲಿ ಕೂಡ ಶೇರ್ ಮಾಡಿದ್ದೀನಿ ನಿಮ್ಮ ಜೊತೆಯಲ್ಲಿ. ನನಗೆ ಸಿಂಪಲ್ಲಾಗಿರೋ ನೋಡಿ ಇದೇ ಇಷ್ಟೇ ಮನೆ ಊಟ ಇಷ್ಟ ಆಗುತ್ತೆ. ನಮ್ಮದು ಎಷ್ಟೇ ಕೋಟಿ ಆಸ್ತಿ ಇರಲಿ, ಎಷ್ಟೇ ಕೋಟಿ ಒಂದು ಸಂಪತ್ತಿರಲಿ, ಭಗವಂತ ನಮಗೆ ಇಷ್ಟು ಒಂದು ಅನ್ನ ಪ್ರಸಾದ ಕೊಟ್ಟಿದ್ದಾರಲ್ಲ, ಅದೇ ನಮ್ಮ ಪುಣ್ಯ, ನಮ್ಮ ಸೌಭಾಗ್ಯ ಅಂತ ಅಂದ್ಕೊಳ್ಬೇಕು. ಇದು ಕೇರಳ ರೈಸ್, ಬ್ರೌನ್ ರೈಸ್ ನಾನು ಮಾಡಿದ್ದೀನಿ. ನೋಡಿ, ಬೆಂದಿರೋದು ಗೊತ್ತಾಗುತ್ತೆ. ಯಾಕೆ ಅಂದರೆ ಇದು ಕಾಳು ಕಾಳು ಇದೆಯಲ್ಲ, ಬೇಯಿಸಿದಾಳೋ ಇಲ್ವೋ, ಅವಳಿಗೆ ಅನ್ನ ಮಾಡೋಕ್ಕೆ ಬರುತ್ತೋ ಇಲ್ವೋ ಅಂತ ನೀವು ನನ್ನ ಬೈಕೊಳ್ಬಾರ್ದಲ್ವ. ಅದಕ್ಕೆ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇದು ಬ್ರೌನ್ ರೈಸ್, ಕೆಂಪಕ್ಕಿ ಅನ್ನ ಅಂತ ಹೇಳ್ತಾರಲ್ವ, ಕುಚ್ಚಲಕ್ಕಿನೋ ಏನೋ ಅಂತಾರಲ್ವ ಅದು. ಅದನ್ನು ನಾನು ಒನ್ ಅವರ್ ಅಕ್ಕಿನ ನೆನೆಸ್ಬಿಟ್ಟು ಪಾತ್ರೆಯಲ್ಲಿ ಆಮೇಲೆ ಒಂದು ಆರರಿಂದ ಎಂಟು ಕೂಗ್ಸಿದ್ದೀನಿ. ಇದು ಅಕ್ಕಿ ಹೀಗೆ ಇರುತ್ತೆ, ಆದರೆ ಬೆಂದಿರುತ್ತೆ, ಆದರೆ ಆರೋಗ್ಯಕ್ಕೆ ತುಂಬ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ ಅಂತ ಹೇಳ್ತೀನಿ. ಸೊ ಇವತ್ತಿನ ಒಂದು ಊಟ.
Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ನಾನು ಮಾಡಿದ್ದು ಅಂತ ಒಂದು ಈಸಿಯಾಗಿರೋ ತುಂಬ ಸಿಂಪಲ್ ರೆಸಿಪಿ ಎಣ್ಗಾಯಿ, ಬದನೆಕಾಯಿ ಎಣ್ಗಾಯಿ. ಸೊ ತುಂಬ ರುಚಿಯಾಗಿರುತ್ತೆ. ಮುಳ್ಳುಗಾಯಿ ಕೂಡ ತೊಗೊಂಬಂದು ಮಾಡ್ಬೋದು. ನನಗೆ ತುಂಬ ಇಷ್ಟ ಪರ್ಸ್ನಲಿ, ನಾನು ಚಿಕ್ಕವಳಿದ್ದಾಗಿಂದನೂ ನನಗಿಷ್ಟ. ಚಪಾತಿಗೋಸ್ ಚಪಾತಿಗೆ ಅಂತ ಮಾಡಿದ್ದೆ ಕಾಂಬಿನೇಷನ್ನು. ಜೋಳದ ರೊಟ್ಟಿಗೂ ತಿನ್ಬೋದು, ಅಕ್ಕಿ ರೊಟ್ಟಿಗೂ ತಿನ್ಬೋದು. ಅಕ್ಕಿ ಹಬೆ ರೊಟ್ಟಿ ಏನು ಮಾಡ್ತೀವಲ್ಲ, ಬಿಸಿನೀರು ಹಾಕಿ ಕಲಸಿಬಿಟ್ಟು ಮುದ್ದೆ ಮಾಡಿಬಿಟ್ಟು ಮಾಡ್ತೀವಲ್ವ ಲಟ್ಟಿಸಿ, ಅದ್ರ ಜೊತೆಗೂ ಅಕ್ಕಿ ರೊಟ್ಟಿ ಜೊತೆಗೆ ತಿನ್ಬೋದು. ಆಮೇಲೆ ಕೆಂಪಕ್ಕಿ ಅನ್ನ ಮಾಡಿದ್ರಿಂದ ಇವಾಗ ನಾನು ಅಷ್ಟು ಊಟ ಮಾಡಿದ್ರೂ ನನಗೆ ತುಂಬ ಲೈಟ್ ಫೀಲ್ ಆಗುತ್ತೆ. ಲೈಟ್ ಅಂದರೆ ಹೆವಿ ಏನೋ ಒಂಥರ ಊಟ ಮಾಡಿದ ತಕ್ಷಣ ನಿದ್ದೆ ಬರೋ ಥರ, ಮಂಪರ್ ಥರ, ಒಂಥರ ಒಂಥರ ಹೊರಗಡೆ ಹೋಗಿ ವಾಕ್ ಮಾಡಿಸ್ ವಾಕ್ ಮಾಡ್ಕೊಂಬರ್ಬೇಕು, ಸ್ವಲ್ಪ ನಿದ್ದೆ ಅವಾಯ್ಡ್ ಮಾಡಬೇಕು, ಆ ಥರ ಎಲ್ಲ ಅನಿಸಲ್ಲ. ಮತ್ತು ಆಫೀಸ್ಗೆ ಹೋಗೋರಿಗೆ ಏನೋ ಒಂದು ಆಫೀಸ್ಗೆ ಲಂಚ್ ಬಾಕ್ಸ್ ತೊಗೊಂಡು ಹೋಗ್ತಾರಲ್ಲ, ಅವರೆಲ್ಲನೂ ಅಷ್ಟೇ ಆದಷ್ಟು ರೈಸ್ನ ಅವಾಯ್ಡ್ ಮಾಡಿ ಮಧ್ಯಾಹ್ನದ ಊಟಕ್ಕೆ ಚಪಾತಿ, ಆಮೇಲೆ ಜೋಳದ ರೊಟ್ಟಿ, ಆಮೇಲೆ ಈ ಥರದ್ದು, ಆಮೇಲೆ ತರಕಾರಿ, ವೆಜಿಟೇಬಲ್ಸು, ಸ್ಯಾಲಡ್ಸು ಜಾಸ್ತಿ ತಿಂದಾಗ ನಮಗೆ ಆ್ಯಕ್ಟಿವ್ ಆಗಿರುತ್ತೆ ಬಾಡಿ. ಆಮೇಲೆ ಆ ಥರ ಹೆವಿ ಅನಿಸೋದಿಲ್ಲ. ಒಂದು ಅಂದರೆ ಏನು ಒಂಥರ ನಿದ್ದೆ ಬಂದು ಬರೋ ಥರ ಇಲ್ಲ, ಲೈಟ್ ತುಂಬ ಲೈಟ್ ಫೀಲ್ ಆಗೋದು ಯಾವಾಗಂದರೆ ಈ ಥರ ಸ್ಯಾಲಡ್ಸು ತಿಂದಾಗ ಮಾತ್ರ. ಸೊ ಅದಕ್ಕೇ ನಾನು ನಿಮ್ಮ ಜೊತೆ ಇವತ್ತಿನ ರೆಸಿಪಿ ಶೇರ್ ಮಾಡಿದೆ. ನಾನು ಕ್ಲಾಸಿಗೆ ಕೂಡ ಹೋಗಿ ಬಂದೆ, ತುಂಬ ಖುಷಿಯಾಗಿದೆ. ನಮ್ಮ ಈಶಾನಿ ಪುಟಾಣಿ ಇಲ್ಲಿ ಕೂತ್ಕೊಂಡಿದ್ದಾಳೆ, ಅವಳು ಡಲ್ ಆಗಿದ್ದಾಳೆ. ಏನೋ ಅವಳಿಗೇನು ಹೊರಗಡೆ ಕರ್ಕೊಂಡು ಹೋಗ್ಬೇಕು ಏನೋ, ಏನು ಚಳಿಗೇನು ಡಲ್ ಆಗಿದ್ದಾಳೆ, ನಿದ್ದೆ ಏನೋ ಅವಳಿಗೆ. ಸೊ ಅವಳು ನಿದ್ದೆ ಮಂಪ್ರಲ್ಲಿ ಅವಳು ಇರ್ತಾಳೆ. ಇವಾಗ ಬಂದ್ಳು ನೋಡಿ, ಬಾ ಚಿನ್ನು, ಬಾ ಬಾ ಚಿನ್ನು, ಅವಳಿಗೆ ಎತ್ಕೋಬೇಕು ಚಿನ್ನ ಬಂಗಾರಿಗೆ, ನಾನು ಬಿಟ್ಟಿರಲ್ಲ ಇದು. ಸೊ ಇದನ್ನು ಬಿಟ್ಟು ನಾನು ಕ್ಲಾಸಿಗೆ ಹೋಗಿರ್ತೀನಿ. ಇದನ್ನ ಇದನ್ನ ಮಗುನ ಕರ್ಕೊಂಡು ಹೋಗೋಕ್ಕಾಗಲ್ಲ, ನಾವು ಕ್ಲಾಸಿಗೆ ಹೋಗಿರ್ತೀನಿ. ಬಂದಮೇಲೆ ಮಾತಾಡಿಸ್ತಾಳೆ. ನಾನು ಊಟ ಮಾಡ್ತಾಯಿದ್ರೆ ನೋಡ್ತಾ ಇದ್ಲು. ಆಮೇಲೆ ನಿಂಗೆ ಊಟ ಕೊಡ್ತೀನಿ ಇರು ಅಂದೆ. ಅವಳಿಗಿನ್ನೂ ಊಟದ ಟೈಮ್ ಆಗಿರಲಿಲ್ಲ. ಗೆಣಸು ಕ್ಯಾರೆಟು ಬೇಯಿಸಿದೆ, ಬೇಯಿಸ್ಬಿಟ್ಟು ಒಂದು ವಿಸಿಲ್ ಮಾಡಿಬಿಟ್ಟು ಗೆಣಸು ಕ್ಯಾರೆಟ್ ಹಾಕಿದೆ. ಹಾಕಿ ಬಿಟ್ಟರೆ ಅವಳು ಬೌಲಲ್ಲಿ ಹಾಕಿಟ್ಬಿಟ್ರೆ ಅವಳು ಆಟ ಆಡ್ಕೊಂಡು ಆಟ ಆಡ್ಕೊಂಡು ತಿನ್ಕೊಂಡಿರ್ತಾಳೆ. ಸೊ ಹೀಗೆ ಅವಳಿಗೆ ಮುದ್ದು ಮಾಡಬೇಕು, ಪ್ರೀತಿ ಮಾಡಬೇಕು ಅಲ್ಲ ಚಿನ್ನ, ಮುದ್ದು ಮಾಡಬೇಕು ಹೀಗೆ. ಇವತ್ತಿನ ರೆಸಿಪಿ ಇದಾಗಿತ್ತು ಅಂತ ಹೇಳ್ತೀನಿ. ಇನ್ನೂ ನನ್ನ ಡೈಲಿ ವ್ಲಾಗ್ನ ನಾನು ಹಾಂ ನಮ್ಮ ಮನೇಲಿ ರುಟೀನ್ ಯಾವ ಥರ ಇರುತ್ತೋ ಆ ಥರ ಶೇರ್ ಮಾಡ್ತೀನಿ. ಸೊ ದಯವಿಟ್ಟು ಎಲ್ಲರೂ ಕೋಆಪ್ರೇಟ್ ಮಾಡಿ, ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಕೂಡ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ. ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಇವಾಗ ಟಾಟಾ ಮಾಡು ಎಲ್ಲರಿಗೂ, ಟಾಟಾ ಮಾಡು, ಟಾಟಾ ಮಾಡು, ಟಾಟಾ ಮಾಡು, ಅಲ್ಲೋಡು ಅಲ್ಲೋಡು, ಟಾಟಾ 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 ಟಾಟಾ. ನನ್ನ ಕೈ ಕೈ ಐ ದಡ್ಡಿ, ಟಾಟಾ ಮಾಡು ಅಂದರೆ ಟಾಟಾ ಮಾಡು, ಕೂಚೋ ಕೂಚೋ, ಟಾಟಾ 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 ಟಾಟಾ.